ಅಧ್ಯಕ್ಷರೇ, ಇವತ್ತು ಇದರ ಪರಿಣಾಮ ನಾವು ವೋಟ್ ಬ್ಯಾಂಕಿನ ತುಷ್ಟೀಕರಣವ ಇನ್ಯಾವುದೋ ಮಾಡಿದ್ರೆ ದುಷ್ಟಶಕ್ತಿಗಳು ಇವತ್ತು ತಲೆ ಎತ್ತವೆ.
ಆಯ್ತು,
ಇದರ ವಿರುದ್ಧ ನಾವೆಲ್ಲ ಇಡೀ ಸದನ ಒಕ್ಕೊರ್ಲಿಂದ ಮಾತನಾಡುವಂತ ಕೆಲಸ, ಇವತ್ತು ಪ್ರಸ್ತಾಪ ಮಾಡುವಂತ ಕೆಲಸ ನಾವು ಮಾಡಿದ್ರೆ ಇಂಥ ದುಷ್ಟಶಕ್ತಿಗಳಿಗೆ ಒಂದು ಮೆಸೇಜ್ ಹೋಗುತ್ತೆ. ಇಲ್ಲದೇ ಇದ್ರೆ ಇದನ್ನ ತಡೆಗಟ್ಟೋದು ಮಾಡಿದ್ರೆ ನಮ್ಮ ಸಮರ್ಥಕರು ಇಲ್ಲೂ ಇದ್ದಾರೆ VidhanaSoudha ದಲ್ಲಿ ಅಂತ ಅನ್ಸುತ್ತೆ. ನಮಗೆ ನಾಚಿಕೆ ಆಗ್ಬೇಕು, ಬಹಳ ಗಂಭೀರವಾಗಿ ತಗೊಳ್ಬೇಕಾಗ್ತದೆ ಇದನ್ನ.
ಓಕೆ
ಈ ದೇಶದ ಅಳಿವುಳಿನ ಪ್ರಶ್ನೆ, ನಮ್ಮ ಬದುಕು ಸಾವಿ ಬದುಕಿನ ಪ್ರಶ್ನೆ.
ಓಕೆ,
ಈ ದೇಶವನ್ನ ಸಮಗ್ರತೆ ಏಕತೆಯನ್ನ ಕೆದಕುವಂತವ್ರನ್ನ ಯಾವುದೇ ಕಾರಣಕ್ಕೆ ನಾವು ಬಿಡಬಾರ್ದು. ಅದು ಯಾವ ಪಕ್ಷ ಇರಲಿ, ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ. ಅದು ಯಾಕೆ ನರೇಂದ್ರ ಸ್ವಾಮಿ ಅವರೇ, ಸ್ವಾಮಿ
ನಿಮ್ಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.
ಅಲ್ಲ, ನಮ್ಗೆ ಇದುವರೆಗೂ ಅನುಮಾನ ಇರಲ್ಲ ನರೇಂದ್ರ ಸ್ವಾಮಿ ಅವ್ರ ಬಗ್ಗೆ. ಈಗ ಪದೇ ಪದೇ ಹಿಂಗ ಅಬ್ಜೆಕ್ಷನ್ ಮಾಡೋದು ನೋಡಿದ್ರೆ ಅವ್ರ ಬಗ್ಗೆ ಅನುಮಾನ ಶುರು ಆಗುತ್ತೆ,
ಆಯ್ತಪ್ಪ, ಆಯ್ತು, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ,
ಇವ್ರ ಬಗ್ಗೆ ಈ ರೀತಿ ಮಾತಾಡೋದು ನೋಡಿದ್ರೆ. ಆದ್ರಿಂದ ಅಧ್ಯಕ್ಷರೇ, ನಾನು ಹೆಚ್ಚು ಹೇಳೋದಿಲ್ಲ.
ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನಿಮ್ಮ ಸರ್ಕಾರ ಬಂದ್ರ ಮೇಲೆ ಎಲ್ಲೋ ಒಂದ್ ಕಡೆ ಇದಕ್ಕೆ ಪ್ರಚೋದನೆ ಸಿಗ್ತಾ ಇದೆಯೇನೋ ಅನ್ನುವಂತ ಒಂದು ಭಾವನೆ ಹೊರಗಡೆ ಜನರಲ್ಲಿ ಬಂದಿದೆ. ನಾವು ಪಕ್ಷ ಬಿಡಿ ಬಂದಿದೆ. ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ತಗೊಂಡ್ಬೇಕಾಗಿರ್ತಕ್ಕಂಥದ್ದು ನಿಮ್ ಕರ್ತವ್ಯ.
ಓಕೆ,
ನಿನ್ನೆ ಸಂಜೆ ಆಗಿರ್ತಕ್ಕಂಥದ್ದಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಒಂದು ಕ್ಲಾರಿಫಿಕೇಶನ್ ಮಾಧ್ಯಮಕ್ಕೆ ಬಂದಿದೆ. ಅವನು ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ದು, PakistanZindabad ಅಂತ ಹೇಳಿ ಕೂಗ್ಲಿಲ್ಲ ಅಂತ ಹೇಳಿ ಬಂದಿದೆ ಕ್ಲಾರಿಫಿಕೇಶನ್. ಮುಖ್ಯಮಂತ್ರಿಗಳ ಕಚೇರಿಯಿಂದ ಈ ಕ್ಲಾರಿಫಿಕೇಶನ್ ಮೀಡಿಯಾಕ್ಕೆ ಹೋಗ್ತದೆ ಅಂದ್ರೆ, ಈಗ ನೀವು ಹೇಳ್ತೀರಿ ಇನ್ನು ತನಿಖೆ ಮಾಡ್ತೀವಿ ಅಂತ, FSL report ಬರಬೇಕು ಅಂತ. ಹಾಗಾದ್ರೆ ಅಷ್ಟರೊಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಹೇಗೆ ಸಂದೇಶ ಹೋಗುತ್ತೆ, ಏನ್ ಅನ್ಸುತ್ತೆ ಜನಕ್ಕೆ? ನಾನು ಹೇಳೋದು ಅಧ್ಯಕ್ಷರೇ, ಇದು ಈ ಮಾನಸಿಕತೆಯನ್ನ ಬಿಡಬೇಕು. ಈಗಾಗಲೇ ಸುನಿಲ್ ಕುಮಾರ್ ಅವರು ಹೇಳಿದ್ರು, ಧರ್ಮದ ಆಧಾರದ ಮೇಲೆ ದೇಶ ಇಬ್ಬಾಗ ಆಗಿದ್ದು, ಅದರಲ್ಲೇನು ಎರಡು ಮಾತಿಲ್ಲ. ಇವತ್ತು ಧರ್ಮದ ಆಧಾರದ ಮೇಲೆ ಊರೂರು ಇಬ್ಬಾಗಗಳಾಗ್ತಾ ಇದ್ದಾವೆ. ನಾವು ಒಟ್ಟಿಗೆ ಬದುಕುವಂತ ವಾತಾವರಣವನ್ನ ಸೃಷ್ಟಿ ಮಾಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಈ ಕೆಲಸ ನಿಮ್ಮ ಸರ್ಕಾರ ಮಾಡಬೇಕು, ಇದ್ರ ಬಗ್ಗೆ ಬದ್ಧತೆ ಇರಬೇಕು. ಇದನ್ನ ತುಷ್ಟೀಕರಣ ಮಾಡಿ ನಿಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳುವಂತದ್ದು ಬಹಳ ದೊಡ್ಡ ಅಪರಾಧ ಮತ್ತು ದೇಶದ್ರೋಹದ ಕೆಲಸ ಆಗ್ತದೆ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.